Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ ಆಗಿದ್ದೀರ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು shirt, cotton shirt, white shirt ಮೇಲೆ ರಕ್ತದ ಕಲೆ ಆಗಿದೆ. ಅದಕ್ಕೊಂದು ಎಕ್ಸ್ಪೆರಿಮೆಂಟ್ಸ್, ಅಷ್ಟೊಂದು ಎಕ್ಸ್ಪೆರಿಮೆಂಟ್ ಮಾಡಿದೆ, ಹೋಗಿದೆಯೇ ಇಲ್ಲ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲಿ ವೈಟ್ ಕಾಟನ್ ಶರ್ಟ್ ತೊಗೊಂಡಿದ್ದೀನಿ. ಇಲ್ಲಿ ಕಾಲರ್ ಹತ್ರ ಏನು ಗಾಯ ಆಗಿ ರಕ್ತ ಆಗಿಬಿಟ್ಟಿದೆ. ಈಗ ನಾನು ಪ್ರೀವಿಯಸ್ ವಿಡಿಯೋಲ್ಲಿ ಒಂದು ಸ್ಕರ್ಟ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದೆ, ಸಖತ್ತಾಗಿ ಕೆಲಸ ಮಾಡ್ತು. ಈಗ ಸ್ವಲ್ಪ ಡೆಟಾಲ್ ಹಾಕಿದ್ದೀನಿ, ನೋಡೋಣ. ಡೆಟಾಲ್ ಹಾಕಿದ್ಮೇಲೆ ಏನಾದರೂ ಹೋಗುತ್ತೇನೋ ಟ್ರೈ ಮಾಡೋಣ. ಚೆನ್ನಾಗಿ ಉಜ್ತೀನಿ ಸ್ವಲ್ಪ ಡೆಟಾಲ್ ಹಾಕಿ. ಇದರಲ್ಲಿ ಡೆಟಾಲ್ ಹಾಕಿದ್ರೂ ವರ್ಕ್ ಆಗಲಿಲ್ಲ ಸ್ನೇಹಿತರೆ. ನೀವೂ ಎಲ್ಲ ಕೆಲವೊಂದು ವೀಡಿಯೋಸ್ ಎಲ್ಲ ನೋಡಿ ಟ್ರೈ ಮಾಡಿರ್ತೀರ. ಯಾವುದೇ ಕಾರಣಕ್ಕೂ ನನಗೆ ಗೊತ್ತಿದ್ದಂಗೆ ಕಾಟನ್ ಶರ್ಟ್ ಮೇಲೆ ಹೋಗಲ್ಲ, 100% ಹೇಳ್ತಾ ಇದ್ದೀನಿ. ನಾನು ಎಲ್ಲ ಥರ ಟ್ರೈ ಮಾಡಿದೆ. ಈಗ ಲೈಫ್ ಬಾಯ್ ಸೋಪ್ ಹಾಕ್ತಾಯಿದ್ದೀನಿ. ರಕ್ತದ ಕಲೆ ನಾನು ಪ್ರೀವಿಯಸ್ ವಿಡಿಯೋಲ್ಲಿ ಒಂದು skirt long gown golden colour ಮಾಡಿದ್ದೆ. ಅದರಲ್ಲಿ ಎಷ್ಟು ಚೆನ್ನಾಗಿ ಕಲೆ ಹೋಯ್ತು ಅಂದರೆ ಬ್ಲಡ್ ಮಾರ್ಕು, ಅದು ಸಿಲ್ಕ್ ಆಗಿರೋದ್ರಿಂದ ನೀಟಾಗಿ ಹೋಯ್ತು ಅಂತ ಶೈನಿಂಗ್ ಕ್ಲಾತ್ ಮೇಲೆ. ಇದು ಕಾಟನ್ ಏನಾಗುತ್ತೆ ಅಂದರೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಬಿಡತ್ತೆ, ಅದರಿಂದ ಹೋಗೋದಕ್ಕೆ ಆಗೋದೇ ಇಲ್ಲ, ಇದು ಹೋಗೋದಿಲ್ಲ, ಏನು ಮಾಡಿದ್ರೂ ಆಗಲ್ಲ. ಈಗ ಲೈಫ್ ಬಾಯ್ ಸೋಪ್ ಹಾಕಿ ಉಜ್ತಾ ಇದ್ದೀನಿ ನೋಡಿ,
ಹಳೇ ಮಾರ್ಕನ ಇದು
ಸ್ವಲ್ಪ ಕೂಡ ಕದಲಿಲ್ಲ ಸೈಡ್ಗೆ, ಹೋಗಲ್ಲ ಅನಿಸುತ್ತೆ.
ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ ತಾನೇ?
ಏನಾದರೂ ಕೆಲಸ ಮಾಡುವಾಗ ಏನಾದರೂ ಗಾಯ ಆದಾಗ ಅಟ್ಲೀಸ್ಟ್ ಸ್ವಲ್ಪ ಕೇರ್ಫುಲ್ ಆಗಿರಿ. ವೈಟ್ ಶರ್ಟ್ ಏನಾದ್ರು ಇದ್ದಾಗ ಅಟ್ಲೀಸ್ಟ್ ಇಮಿಡಿಯೇಟ್ಲಿ ಏನಾದರೂ ಮಾಡಿಬಿಡಿ, ಆಗ ಸ್ವಲ್ಪ ಆದರೂ ಹೋಗೋದಕ್ಕೆ ಹೆಲ್ಪ್ ಆಗತ್ತೆ. ನೀವು ತುಂಬ ದಿನಗಳ ಕಾಲ ಹಾಗೆ ಬಿಟ್ರಂದರೆ ನೋಡಿ ಈ ಥರ ಅಂಟ್ಕೊಂಬಿಡತ್ತೆ, ಹೋಗೋದೇ ಇಲ್ಲ. ಸುಮ್ಮನೆ ಹೊಸ ಶರ್ಟು ಬಿಸಾಡಬೇಕಾಗತ್ತೆ. ಆಮೇಲೆ ಇಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್ ಅಂತ, ಇದು ನನ್ನ ಹತ್ರ ಹಳೇದಿತ್ತು, ಅದನ್ನೇ ಯೂಸ್ ಮಾಡೋಣ ಅಂತ ಹಾಕಿದೆ. ನೋಡೋಣ ಹೆಂಗೆ ವರ್ಕೌಟ್ ಆಗತ್ತೆ ಅಂತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಉಜ್ಜಿದೆ. ಹಾಕಿದ ತಕ್ಷಣ ಅದು ಸ್ವಲ್ಪ ನೊರೆ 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 ಥರ ಬಂತು, ನೋಡ್ತಿರ್ಬೋದು. ಅದು ಸ್ವಲ್ಪ ವೈಟ್ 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 ವೈಟಿಗೆ ಆಗಿಬಿಡತ್ತೆ, ಕಾಣಿಸ್ತಿದ್ಯಾ? ಇದನ್ನು ನೋಡಿಬಿಟ್ಟು ತುಂಬ ಹೋಪ್ ಇಟ್ಕೊಂಡಿದ್ದೆ, ಹೋಗುತ್ತೇನೋ ಅಂತ ಖುಷಿ ಆಯಿತು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೆ, ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನೋಡೋಣ ಅಂತ ಟ್ರೈ ಮಾಡಿದೆ.
ಅದು ರಿಯಾಕ್ಷನ್ ಆಗತ್ತೆ. ಒಂಥರ ಬಬಲ್ಸ್, ಈ ಸೋಡಾ ನಿಂಬೆಹಣ್ಣು ಹಾಕಿದ್ರೆ ಯಾವ ಥರ ನೊರೆ ಬರುತ್ತೆ ಅದೇ ಥರ ರಿಯಾಕ್ಷನ್ ಆಯಿತು. ಆಮೇಲೆ ಬ್ರಷ್ ತಗೊಂಡು ಉಜ್ಜಿದೆ, ಆದ್ರೂ ಹೋಗಲಿಲ್ಲ. ನಾನು ಅಂದ್ಕೊಂಡೆ ಇದು ಹಳೇದಾಗ್ಬಿಟ್ಟಿದ್ಯೇನೋ ನಾನು ತೊಗೊಂಬಂದಿರೋ ಆ ಲಿಕ್ವಿಡು ಅಂತ ಅಂದ್ಕೊಂಡೆ. ಆಮೇಲೆ ಹೊಸಾದು ಹೋಗಿ ಪರ್ಚೇಸ್ ಮಾಡ್ಕೊಂಬಂದು ಮತ್ತು ಅದನ್ನು ಟ್ರೈ ಮಾಡಿದೆ. ಮೇ ಬಿ ಅದೇನಾದರೂ ಓಲ್ಡ್ ಸ್ಟಾಕ್ ಆಗಿ ಅದೇನಾದರೂ ವರ್ಕೌಟ್ ಆಗ್ತಿಲ್ಲೇನೋ ಅಂತ ಅಂದ್ಕೊಂಡೆ. ಮತ್ತೆ ಹಾಕಿದೆ ಹೊಸದು ತೊಗೊಂಬಂದು. ಅದರಲ್ಲೂ ಸ್ವಲ್ಪ ನೋಡಿ ಅದೇ ಥರ ಆಯಿತು. ಓ, ಇದು ಮೇ ಬಿ ಇದರಲ್ಲೇನಾದರೂ ವರ್ಕೌಟ್ ಆಗತ್ತೆ ಅಂತ ಅಂದ್ಕೊಂಡು ಹಾಕಿದ್ದು. ನಿಮಗೆ ವೀಡಿಯೋಲ್ಲಿ ಕಾಣಿಸ್ತಿರ್ಬೋದು, ಎಲ್ಲ ಹೋದಂಗೆ ಕಾಣಿಸ್ಬಿಡತ್ತೆ. ನನಗೂ ಅಷ್ಟೇ ಖುಷಿ ಆಯಿತು, ಹೋಗ್ಬಿಡುತ್ತೇನೋ ಅಂತ. ಈ ಬಾಟ್ಲೇನು ಜಾಸ್ತಿ ಕಾಸ್ಟ್ಲಿ ಏನಿಲ್ಲ, ಒಂದು 20-30, 25ರಿಂದ 30 ರೂಪಾಯಿಗೆಲ್ಲ ಸಿಕ್ಬಿಡತ್ತೆ. ಬೇರೆ ಮಾರ್ಕ್ಸ್ ಹೋಗೋದಕ್ಕೆ ಹೆಲ್ಪ್ ಆಗತ್ತೆ ಇದು. ಅದೇನೋ ಈ ಕಾಟನ್ ಶರ್ಟ್ ಮೇಲೆ ಈ ಬ್ಲಡ್ ಮಾರ್ಕು ವರ್ಕೌಟ್ ಆಗಲಿಲ್ಲ ಸ್ನೇಹಿತರೆ. ನೋಡಿ ಆಗತ್ತೆ ಅಂದ್ಬಿಟ್ಟು ಬ್ರಷ್ ಮಾಡಿದ್ರೆ ಮತ್ತೆ ಅದೇ ಯಥಾಸ್ಥಿತಿಗೆ ಬಂದುಬಿಡ್ತು ನೋಡಿ.
ನೆನೆಸ್ಬಿಟ್ಟು ಬೆಳಗ್ಗೆಗೆ ನೋಡೋಣ. ಹಾಂ,
ಹೋಗಲ್ಲ ಅದು. ಉಜ್ಜಿದೆ ತುಂಬಾ ಟ್ರೈ ಮಾಡಿದೆ ನಾನು, ನನಗಂತೂ ಉಜ್ಜಿ ಉಜ್ಜಿ ಸಾಕಾಯಿತು.
ನೆನೆಯೋಕೆ ಇಟ್ಬಿಟ್ಟು.
ಅದರಲ್ಲೂ ಇನ್ನೂ ಸ್ವಲ್ಪ ಲಿಕ್ವಿಡ್ ಹಾಕಿ ಹೋಗಲಿ, ಒಂದು ಓವರ್ ನೈಟ್ ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಓವರ್ ನೈಟ್ ಬಿಟ್ಬಿಟ್ಟೆ ಲಿಕ್ವಿಡ್ ಹಾಕ್ಬಿಟ್ಟು. ಹಾಗಾದರೂ ಏನಾದರೂ ಸ್ವಲ್ಪ ಆದರೂ ಹೋಗುತ್ತೇನೋ ಅಂತ ಹೇಳ್ಬಿಟ್ಟು ಓವರ್ ನೈಟು ಸ್ವಲ್ಪ ಲಿಕ್ವಿಡ್ ಹಾಕಿ ಬಿಟ್ಟು ನೋಡಿದೆ. ಸ್ವಲ್ಪನೂ ಜರುಗಲಿಲ್ಲ. ಸೊ ನೀವು ಕೂಡ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಕಾಟನ್ ಶರ್ಟ್ ಮೇಲೆ ಏನೇ ಕಲೆ ಆದರೂ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನೇಹಿತರೆ. ಆದ್ದರಿಂದ ಏನಾದರೂ ಮಾಡುವಾಗ, ಏನಾದರೂ ಈ ಕೋಳಿ ಕುರಿ ಕಡಿಯುವಾಗಲಿ, ಏನಾದರೂ ಗಾಯ ಆದಾಗ, ರಕ್ತ ಆದಾಗ ಇಮಿಡಿಯೇಟ್ಲಿ ಸ್ವಲ್ಪ ವಾಶ್ ಮಾಡೋದಕ್ಕೆ ಟ್ರೈ ಮಾಡಿ. ಹಳೇದಾಗಕ್ಕೆ ಬಿಟ್ಟರೆ ಅಂತೂ ಖಂಡಿತವಾಗ್ಲೂ ಹೋಗೋದೇ ಇಲ್ಲ. ನಾನು ಎಷ್ಟೋ ಥರ ಟ್ರೈ ಮಾಡಿಬಿಟ್ಟಿದ್ದೀನಿ. ಬೇರೆ ಕಲೆ ಅಂದರೆ ಬಣ್ಣದ ಕಲೆ ಸ್ವಲ್ಪ ಸುಮಾರಾಗಿ ಹೋಗ್ಬೋದು, ಆದರೆ ಈ ಥರ ಸ್ಟ್ರಾಂಗ್ ಕಲೆಗಳು ಕಾಟನ್ ಅಲ್ವಾ, ಬೇಗ ಅಬ್ಸರ್ವ್ ಮಾಡ್ಕೊಂಬಿಡತ್ತೆ, ಆದ್ದರಿಂದ ಹೋಗೋದೇ ಇಲ್ಲ. ಇದು ಬೆಳಗ್ಗೆ ಓವರ್ ನೈಟ್ ಬಿಟ್ಟೆ, ನೋಡಿ ಹಾಗೆ ಇದೆ, ಸ್ವಲ್ಪನೂ ಕದಲಿಲ್ಲ ಪಕ್ಕಕ್ಕೆ. ಆದ್ದರಿಂದ ನೀವು ಕೂಡ ಕಾಟನ್ ಶರ್ಟ್ ಮೇಲೆ ಏನಾದರೂ ಕಲೆ ಆದಾಗ ತುಂಬ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಅದು ಹೋಗೋದಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದೊಂದು ಲೈಕ್ ಕೊಡಿ, ನಿಮ್ಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡ್ಕೊಳ್ಳಿ. Thank you very much.